ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಸುಪ್ರೀಂ ಕೋರ್ಟ್ನಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಪೀಠದಲ್ಲಿ ಇರೋವಾಗಲೇ ಅವರ ಮೇಲೆ ಶೂವನ್ನ ಎಸೆದ ವಕೀಲ ರಾಕೇಶ್ ಕಿಶೋರ್ ಮೇಲೆ ಮಂಗಳವಾರ ವಕೀಲರ ಗುಂಪೊಂದು ಶೂನಿಂದ ಹಲ್ಲೆ ಮಾಡೋದಕ್ಕೆ ಯತ್ನಿಸಿದೆ. ದೆಹಲಿಯ ಕರ್ಕರ್ಡೂಮಾ ನ್ಯಾಯಾಲಯದ ಸಂಕೀರ್ಣದೊಳಗೆ ಅಪರಿಚಿತ ವ್ಯಕ್ತಿಗಳು ರಾಕೇಶ್ ಮೇಲೆ ಚಪ್ಪಲಿಯಿಂದ ಹಲ್ಲೆಯನ್ನ ನಡೆಸಿದ್ದಾರೆ. ಈ ಹಲ್ಲೆ ನಡೆಸಿದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ. ಆದರೆ ಈ ಘಟನೆಗೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಕೆಲ ನೆಟ್ಟಿಗರು ಮಾಜಿ ಸಿಜೆಐ ಮೇಲೆ ಶೂವನ್ನ ಎಸೆದ ಕಾರಣಕ್ಕೆ ಈಗ ಚಪ್ಪಲಿಯಿಂದ ಹಲ್ಲೆಯನ್ನ ನಡೆಸಿರಬಹುದು ಅಂತ ಹೇಳಿದ್ರೆ, ಇನ್ನು ಕೆಲವರು ಬೇರೆ ಯಾವುದೋ ವಿಚಾರಕ್ಕೆ ವಾಗ್ವಾದ ನಡೆದು ಚಪ್ಪಲಿಯಿಂದ ಥಳಿಸಲಾಗಿದೆ ಅಂತ ಬರೆದುಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರೋ ಈ ವಿಡಿಯೋದಲ್ಲಿ ಚಪ್ಪಲಿಯಿಂದ ಹೊಡೆಯೋದಕ್ಕೆ ಯತ್ನಿಸುವಾಗ ರಾಕೇಶ್ ಕಿಶೋರ್ ಕೈ ಅಡ್ಡ ಹಿಡಿದು ತಡೆದಿದ್ದಾರೆ. ಚಪ್ಪಲಿ ಏಟು ಅವರ ಕೈಗೆ ಬಿದ್ದಿರೋದನ್ನ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಈ ಬಗ್ಗೆ the Indian express ಜೊತೆಗೆ ಮಾತನಾಡಿದ ಕಿಶೋರ್, ಬಹುಶಃ ಸುಮಾರು ಮೂವತ್ತೈದು ಅಥವಾ ನಲವತ್ತು ವರ್ಷ ವಯಸ್ಸಿನ ಯುವ ವಕೀಲರೊಬ್ಬರು ತಮ್ಮ ಚಪ್ಪಲಿಯಿಂದ ನಮ್ಮ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ನಂತರ ನಾವು ಅಲ್ಲಿಂದ ಹೊರಟು ಹೋದ್ವಿ. ಸಿಜೆಐ ಮೇಲೆ ಶೂವನ್ನ ಎಸೆದಿದ್ದಕ್ಕಾಗಿ ನನ್ನನ್ನ ಶಿಕ್ಷಿಸ್ತಾ ಇದ್ದಾರೆ ಅಂತ ಅವರು ಹೇಳಿದ್ರು. ಅವರು ದಲಿತರು ಮತ್ತು ಅದಕ್ಕಾಗಿನೇ ನನ್ನ ಮೇಲೆ ಚಪ್ಪಲಿಯನ್ನ ಎಸೆದ್ರು. ನಾವು ಸನಾತನ ಘೋಷಣೆಗಳನ್ನ ಕೂಗಿದ್ವಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಈ ಸಂಬಂಧ ಕಿಶೋರ್ ಅವರು ದೂರನ್ನ ದಾಖಲು ಮಾಡಿಲ್ಲ ಅಂತ ಹೇಳಲಾಗಿದೆ. ಇನ್ನು ಮುಂದುವರೆದು ಮಾತನಾಡಿರೋ ಅವರು, ಹಲ್ಲೆಯಿಂದ ನಾನು ಗಾಯಗೊಂಡಿಲ್ಲ ಅಂತ ಹೇಳಿರೋ ರಾಕೇಶ್ ಕಿಶೋರ್ ಈ ಬಗ್ಗೆ ಪೊಲೀಸರಿಗೆ ದೂರನ್ನ ನೀಡಿದಾರಾ ಅಂತ ಕೇಳಿದಾಗ, ನಾವು ದೂರನ್ನ ದಾಖಲು ಮಾಡಿಲ್ಲ, ವಕೀಲರ ವಿರುದ್ಧ ದೂರನ್ನ ನೀಡೋದ್ರ ಪ್ರಯೋಜನ ಏನಿದೆ, ಅವರೆಲ್ಲರೂ ನಮ್ಮ ಸ್ವಂತ ಸಹೋದರರು, ಇದು ಕುಟುಂಬದೊಳಗಿನ ಚಿಕ್ಕ ವಿಷಯ ಅಂತ ರಾಕೇಶ್ ಕಿಶೋರ್ ಹೇಳಿರೋದಾಗಿ the Indian express ವರದಿಯಲ್ಲಿ ತಿಳಿಸಿದೆ. ಅಕ್ಟೋಬರ್ ಆರರಂದು ಗವಾಯಿ ಅವರು ನ್ಯಾಯಮೂರ್ತಿ ಚಂದ್ರನ್ ಅವರೊಂದಿಗೆ ನ್ಯಾಯಪೀಠದಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾಗಲೇನೆ ಸುಪ್ರೀಂ ಕೋರ್ಟ್ನ ನ್ಯಾಯಾಲಯ ಕೊಠಡಿಯಲ್ಲಿ ಮಾಜಿ ಸಿಜೆಐ ಗವಾಯಿ ಮೇಲೆ ಎಪ್ಪತ್ತೊಂದು ವರ್ಷದ ಕಿಶೋರ್ ಶೂ ಅನ್ನ ಎಸೆದಿದ್ರು. ಈ ವೇಳೆ ಎಪ್ಪತ್ತೊಂದು ವರ್ಷದ ರಾಕೇಶ್ ಕಿಶೋರ್ ಅವರನ್ನ ಸ್ವಲ್ಪ ಸಮಯದವರೆಗೆ ಬಂಧನ ಮಾಡಲಾಗಿತ್ತು. ಆದರೂ ನ್ಯಾಯಾಲಯದ ರಿಜಿಸ್ಟ್ರಾರ್ ಜನರಲ್ ಅವರಿಗೆ ಆರೋಪಗಳನ್ನ ಹೊರಿಸದಂತೆ ಸಿಜೆಐ ಅವರು ಸೂಚನೆಯನ್ನ ನೀಡಿದ ನಂತರ ಅವರನ್ನ ಬಿಡುಗಡೆ ಮಾಡಲಾಗಿತ್ತು. ಇನ್ನು ಈ ಘಟನೆಯ ಬಳಿಕ ಕಿಶೋರ್ ವಿರುದ್ಧ ತೀವ್ರ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಶೂ ಎಸೆಯುವಾಗ ಆರೋಪಿ ಸನಾತನ ಧರ್ಮದ ಮೇಲಿನ ಅವಮಾನವನ್ನ ಹಿಂದೂಸ್ಥಾನ ಸಹಿಸೋದಿಲ್ಲ ಅನ್ನೋ ಘೋಷಣೆಗಳನ್ನ ಕೂಗಿದ್ದ. ಆದ್ರೆ ಈ ಘಟನೆಯಿಂದ ವಿಚಲಿತರಾಗದ ಸಿಜೆಐ ಗವಾಯಿ ಅವರು ಇಂತಹ ವಿಷಯಗಳು ನನ್ನ ಮೇಲೆ ಪರಿಣಾಮವನ್ನ ಬೀರೋದಿಲ್ಲ ಅಂತ ಹೇಳಿ ವಿಚಾರಣೆಯನ್ನ ಮುಂದುವರಿಸಿದ್ರು. ಈ ಘಟನೆಯನ್ನ ಸುಪ್ರೀಂ ಕೋರ್ಟ್ನ ಬಾರ್ ಅಸೋಸಿಯೇಷನ್ ಖಂಡಿಸಿತ್ತು. ವಕೀಲನ ಪ್ರವೇಶ ಕಾರ್ಡನ್ನ ರದ್ದುಗೊಳಿಸಿತ್ತು. ಇಂದು ಹಲ್ಲೆಯ ಯತ್ನ ನಡೆದಾಗ ಕಿಶೋರ್ ಅವರು ಸನಾತನ ಧರ್ಮಕ್ಕೆ ಜೈ ಅಂತ ಕೂಗ್ತಾ ಇದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.